ದೊಡ್ಡವರಲ್ಲ ಜಾಣರಲ್ಲ ಚಿಕ್ಕವರಲ್ಲ ಕೋಣರಲ್ಲ ಅಂತ ಚಿಕ್ಕವರು ತಪ್ಪು ಮಾಡಿದ ತಕ್ಷಣ ಸಾರಿ ಕೇಳೋವರೆಗೂ ಬಿಡೋಲ್ಲ ದೊಡ್ಡವರು ಆದ್ರೆ ದೊಡ್ಡವರು ತಪ್ಪು ಮಾಡಿದ್ರೆ ತಪ್ಪು ಮಾಡಾದ್ಮೇಲೆ ಕ್ಷಮೆ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಕನ್ನಡನ ಸರಿಯಾಗಿ ಮಾತಾಡದೆ ಇರೋರ್ನ ನಾವು ಹೀಗೆಲ್ಲ ಹೀಗೆ ಕನ್ನಡ ಮಾತಾಡೋದು ಅಂತ ತಿಳಿಸ್ತೀವಲ್ಲ ಕಲಿಸ್ತೀವಿ ಆಕ್ಚುಲಿ ಇನ್ನ ಕನ್ನಡ ಭಾಷೆ ಬಗ್ಗೆ ತಪ್ಪಾಗಿ ಮಾತಾಡೋರನ್ನ ಏನಂತ ಹೇಳೋಣ ನವೆಂಬರ್ ಹಾಡು ಹೇಳಬೇಕು ಅಂತ ಅನಿಸ್ತು ಅದಕ್ಕೆ ವಿಡಿಯೋ ಮಾಡ್ತಿರೋದು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡದವನಾಗಿರು ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಯಾಕೆ ಈ ಹಾಡು ಹೇಳ್ತಿದ್ದೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿದೆ ಅನ್ಸತ್ತೆ ಕನ್ನಡ ಕರ್ನಾಟಕ ಅಂತ ಬಂದರೆ ಪ್ರತಿಯೊಬ್ಬ ಕನ್ನಡಿಗನ್ಗೂ ಇಟ್ಸ್ ಅನ್ ಇಮೋಷನ್ ಹಾಗೇ ನಮ್ಮ ಭಾಷೆ ಬಗ್ಗೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಒಬ್ರು ಟೀಕೆ ಮಾಡ್ತಿದ್ದಾರೆ ಅಂತ ಅಂದಾಗ ಸುಮ್ನೆ ಅಂತೂ ಕೂರಕಾಗಲ್ಲ ಅಲ್ವಾ ನಾವು ಕನ್ನಡದವರು ನಾವು ಕನ್ನಡದವರು ಎಂತ ವಿಶಾಲ ಹೃದಯದವ್ರು ಅಂದ್ರೆ ಪ್ರತಿ ಭಾಷೆ ಸಿನಿಮಾನ ನೋಡ್ತೀವಿ ಪ್ರತಿ ಭಾಷೆ ಸಿನಿಮಾ ಹಾಡುಗಳನ್ನ ಕೇಳ್ತೀವಿ ಆರ್ಟಿಸ್ಟ್ಗಳನ್ನ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತೀವಿ ನ ಸಪೋರ್ಟ್ ಮಾಡ್ತೀವಿ ಆದ್ರೆ ನಮ್ಮ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವ್ಯಾಕೆ ವಾಯ್ಸ್ ರೈಸ್ ಮಾಡಬಾರ್ದು ನಾವಿಲ್ಲಿ ಯಾವ ಭಾಷೆ ಬಗ್ಗೆಯೂ ಕೆಟ್ಟದಾಗ ಮಾತಾಡ್ತಿಲ್ಲ ಎಲ್ಲಾ ಭಾಷೆನು ವಿ ರೆಸ್ಪೆಕ್ಟೆಡ್ ಬಟ್ ನಮ್ಮ ಭಾಷೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ನಾವು ಕನ್ನಡಿಗರಾಗಿ ವಿ ಹ್ಯಾವ್ ಟು ಸ್ಟ್ಯಾಂಡ್ ಫಾರ್ ಇಟ್ ನಂಗೆ ಇನ್ನೊಂದು ನಮ್ಮ ಭಾಷೆಲೆ ನಮ್ಮ ನಮ್ಮ ಕನ್ನಡದ ಹಾಡು ಇನ್ನೊಂದು ಹಾಕಿ ಬರ್ತಿದೆ ದೊಡ್ಡವರಲ್ಲ ಜಾಣರಲ್ಲ ಚಿಕ್ಕವರಲ್ಲ ಕೋಣರಲ್ಲ ಅಂತ ಚಿಕ್ಕರು ತಪ್ಪು ಮಾಡಿದ ತಕ್ಷಣ ಸಾರಿ ಕೇಳೋವರೆಗೂ ಬಿಡೋಲ್ಲ ದೊಡ್ಡವರು ಆದ್ರೆ ದೊಡ್ಡೋರ್ ತಪ್ಪು ಮಾಡಿದ್ರೆ ತಪ್ಪು ಮಾಡಾದ್ಮೇಲೆ ಕ್ಷಮೆ ಕೇಳದ್ರಲ್ಲಿ ಏನ್ ತಪ್ಪಿದೆ ಕನ್ನಡನ ಸರಿಯಾಗಿ ಮಾತಾಡದಿರೋ ನಾವು ಹೀಗೆಲ್ಲ ಹೀಗೆ ಕನ್ನಡ ಮಾತಾಡೋದು ಅಂತ ತಿಳಿಸ್ತೀವಲ್ಲ ಕಲಿಸ್ತೀವಿ ಆಕ್ಚುಲಿ ಇನ್ನ ಕನ್ನಡ ಭಾಷೆ ಬಗ್ಗೆ ತಪ್ಪಾಗಿ ಮಾತಾಡೋರ್ನ ಏನಂತ ಹೇಳೋಣ ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತೀವಿ ನಾವ್ ಎಲ್ರು ಸಹ ಎಲ್ಲ ಪ್ರತಿಯೊಬ್ಬ ಕನ್ನಡಿಗ ಅವರವರ ಸೋಷಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಅವರವರ ಪ್ರೀತಿನ ಅವರ ಅಭಿಮಾನನ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸ್ತೀವಿ ಇವಾಗ ನಮ್ಮ ಭಾಷೆನ ನಮ್ಮ ಭಾಷೆ ಮೇಲೆ ಇರುವಂತ ಪ್ರೀತಿ ನಮ್ಮ ಭಾಷೆ ಮೇಲೆ ಗೌರವನ ನಾವು ತಿಳಿಸೋಣ